ಶೀಘ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಶಫೀಕ್. ನನ್ನ ಮತ ಹಾಗೂ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ. chintamani ಅಪಾರ ಸಂಖ್ಯೆಯಲ್ಲಿ ಮುಂದೆ ದಿನಗಳಲ್ಲಿ ಹಲವು ಮಂದಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ. ಮುಂಬರುವ ವಿಧಾನಸಭೆ ಚುನಾವಣೆಗೆ ನನ್ನ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ, ನನ್ನ ಮತ ಡಾಕ್ಟರ್ MC Sudhakar ಅವರಿಗೆ ಎಂದು ಮಾಜಿ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ರವರು ಸ್ಪಷ್ಟನೆ ನೀಡಿದ್ದಾರೆ ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಯಾವುದೇ ಕಾರಣಕ್ಕೂ ನನ್ನ ಬೆಂಬಲ ಬೇರೆ ಪಕ್ಷದವರಿಗಿಲ್ಲ. ಕಳೆದ 3 ವರ್ಷಗಳಿಂದ ಕ್ಷೇತ್ರದ ಶಾಸಕರಿಗೆ ನಾನು ಜ್ಞಾಪಕ ಬಂದಿಲ್ಲವಾ ಎಂದು ಹೇಳಿದರು.
ಅಂತ ಸುದ್ದಿಗಳು ಬರ್ತಾ ಇದೆ. ತಮಗೆಲ್ಲ ತಿಳಿದಿರೋ ಪ್ರಕಾರ 3.5 ವರ್ಷ ಹಿಂದೆ ನಾನು ನಮ್ಮ ಶಾಸಕರಿಂದ ದೂರ ಆಗಿ ಇದೇ ಸೋಷಿಯಲ್ ಮೀಡಿಯಾ ಮುಖಾಂತರ 1 ವರ್ಷ 3 ತಿಂಗಳು ಸುಮಾರು ಆ ಏನು ಚಮಚಗಳು ಬಕೆಟ್ಗಳು ಅಂತ ಹೇಳ್ಕೊಂಡು ಬರ್ತಾ ಇದ್ದೆ. ಅವರು ತಮಗೆ ಹಾಳು ಮಾಡಕ್ಕೆ ಕೂತಿದ್ದಾರೆ, ನಿಮಗೆ ರಾಜಕೀಯವಾಗಿ ತುಳಿತಾರೆ, ಅದರಿಂದ ಅದು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದೆ. ಹೇಳ್ಕೊಂಡು ಬಂದ್ರೂ ಅದರ ಪರಿಣಾಮ ನಮ್ಮ ಶಾಸಕರಿಂದ ಏನೂ ಆಗಿಲ್ಲ. ತದನಂತರ ಯಾರೋ ಹೇಳ್ತಾರೆ, ಇವತ್ತು ಹೇಳಿಬಿಟ್ಟು ನಾಳೆ ಹೋಗ್ಬಿಟ್ಟು ನಾನು ಸುಧಾಕರ್ ರೆಡ್ಡಿ ಪಕ್ಷಕ್ಕೆ ಬೆಂಬಲ ಕೊಟ್ಟಿಲ್ಲ. ಕನಿಷ್ಠ 1 ವರ್ಷ 3 ತಿಂಗಳು ಕಾದೆ ನಾನು, ಸರ್ ಹೋಗ್ಲಿ ಸರ್ ಹೋಗ್ಲಿ ಅಂತ. ಸರಿ ಹೋಗಿಲ್ಲ. ನಂತರ ನಾನು ಅವ್ರಿಗೆ ಬೆಂಬಲ ಕೊಟ್ಟೆ. ಬೆಂಬಲ ಕೊಟ್ಟ ನಂತರ ಅದರ ಬೆಳವಣಿಗೆಗಳೆಲ್ಲ ತಮಗೆಲ್ಲ ತಿಳಿದಿದೆ. ಅವ್ರಿಗೆ ಏನನ್ನ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಕನಿಷ್ಠ ನನಗೆ ಅವ್ರಿಗೇನು ಕೇಳಲಿಲ್ಲ. ನಾನು ವಜ್ರದ ಕಿರೀಟ ಕೇಳಲಿಲ್ಲ, ಬಂಗಾರದ ಕಿರೀಟ ಕೇಳಲಿಲ್ಲ. ನಾನು ಕೇಳಿದ್ದು ಬರೀ ಒಂದೇ ಒಂದು ಫೋನ್, ಒಂದೇ ಒಂದು ಫೋನು. ನಾನೇನು ಕೇಳಲಿಲ್ಲ ಅವ್ರ ಹತ್ರ. ನಾನು ಬಯಸಿದ್ದು ಒಂದೇ ಒಂದು ಫೋನ್ ಅಷ್ಟೇ. ನಾನು ಹೇಳಕ್ ಬಯಸ್ತೀನಿ, ನಮಗೆ ವಿಪ್ಪನ್ನು ಕೊಡ್ತಾರೆ, ವಿಪ್ಪನ್ನು ಸ್ವೀಕಾರ ಮಾಡ್ತೀನಿ ನಾನು. ಸ್ವೀಕಾರ ಮಾಡಿ ನಮ್ಮ ಮಾವ ಏನು ಮೊಹಮ್ಮದ್ ಸಿದ್ದಿಕ್ ಮಾಜಿ ನಗರಸಭೆ ಸದಸ್ಯರು ಹೇಳ್ತಾರೆ, ಇಲ್ಲ ನಾವೇನೋ ಮಾತಾಡ್ತೀವಿ ಎಲ್ಲ ಸೇರಿ ನನ್ನ ವಿರುದ್ಧವಾಗಿ DC ಕೋರ್ಟಲ್ಲಿ ಕೇಸ್ ಹಾಕ್ತಾರೆ, ಪಕ್ಷ ವಿರೋಧಿ ಚಟುವಟಿಕೆ ಅಂತ. ಅದ ನಂತರ ಹೈಕೋರ್ಟ್ ಹೋಗತ್ತೆ, ಫಸ್ಟ್ ಬೆಂಚ್ ಸೆಕೆಂಡ್ ಬೆಂಚ್ ಆಗತ್ತೆ, ಮತ್ತೆ ರಿಪೀಟ್ ಮಾಡ್ತತ್ತೆ, DC court ಬರುತ್ತೆ, ಮತ್ತೆ ಹೈಕೋರ್ಟ್ ಹೋಗಿದ್ದೆ ಅದನ್ನು ವಜಾ ಆಗತ್ತೆ, ಬಹುಶಃ ವಜಾ ಆಗಿಬಿಡತ್ತೆ, ಮೋಸ್ಟ್ಲಿ ಆಗಿರ್ಬೋದು, ನಂಗೆ ತಿಳಿದ್ರ ಪ್ರಕಾರ ವಜಾ ಆಗಿರ್ಬೋದು. ಇವೆಲ್ಲ ಯಾಕೆ ಹೇಳ್ತೀನಿ ಅಂದರೆ ನೋಡಿ, ನನಗಿಂತ ಸುಮಾರು 17 ವರ್ಷ ನಮಗೂ ಮಾಜಿ ಶಾಸಕರು ದೂರವಾಗಿದ್ದರು. ನಾನು ಯಾವತ್ತೂ ಅವ್ರಿಗೆ ಮಾತಾಡಿರಲಿಲ್ಲ. ನಾನು ಬೆಂಬಲ ಕೊಟ್ಟು ನನ್ನ ಬಾಯಿಂದ ಒಂದು ಮಾತು ಅವರು ಮಾತಾಡಿಲ್ಲ, ಫೋನ್ ಮುಖಾಂತರ ಆಗಲಿ ಎಲ್ಲ ನಾ ಸೇರೋ, ಬರೀ ಒಂದು ಮದುವೆ ಬಿಟ್ಟು. ನನ್ನ ಮನಸ್ಸಲ್ಲಿ ಹಾಗೆ ಏನಾನ ಇದ್ದಿದ್ರೆ ಅವ್ರಿಗೆ ಬೆಂಬಲ ಕೊಡಲೇಬೇಕಂತ ಏನಾನ ಇದ್ದಿದ್ರೆ ಇಷ್ಟು ವರ್ಷ ನಾನು ಕಾಯ್ತಾ ಇರಲಿಲ್ಲ. ಇಷ್ಟೆಲ್ಲ ಆದಮೇಲೆ ಇದೇ ಸುಮಾರು 17 ಜನ ಹೋಗ್ತಾರೆ ಬೆಂಗಳೂರಿಗೆ, JDS ದಲ್ಲಿರುವಂಥ ಮುಖಂಡರು ಎಲ್ಲರೂ ಶಾಸಕರ ಕಾಲನ್ನು ಹಿಡ್ಕೊಳ್ತಾರೆ. ಅಣ್ಣ ಅವ್ರು ಕೇಳ್ತಾರೆ, ಬರೀ ಒಂದೇ ಒಂದು ಫೋನ್ ಅಣ್ಣ, ಆ ಫೋನ್ ಮಾಡಿಬಿಡಿ ಅಣ್ಣ ಅಂತ. ಅಲ್ಲೂ ಫೋನ್ ಮಾಡಲ್ಲ. ಅಂದರೆ ಯಾರ ಮಾತು ಕೇಳಲಿಲ್ಲ ಅವರು. ನಾನು ಮಾಡೋದಿಲ್ಲ, ನಾನು ಬೇಕಾದರೆ ಈ ಕ್ಷೇತ್ರ ಬಿಟ್ಬಿಡ್ತೀನಿ, ನನಗೆ ಅವಶ್ಯಕತೆ ಇಲ್ಲ, ನಾನು ಸೋತ್ರೂ ಪರವಾಗಿಲ್ಲ ಅಂತ ಹೇಳ್ಕೊಂಡು ಬರ್ತಾರೆ. ಮೊನ್ನೆ ಏನಾಗತ್ತೆ ಅಂದರೆ, ಮುಖಂಡರೆಲ್ಲ ಸೇರಿ ಏನು ಮಾಜಿ ಶಾಸಕರು ಬಂದ ನಂತರ ಬಂದರು ನಾವು ಮನೆಗೆ ಸಹೋದರ ಭೇಟಿ ಕೊಟ್ಟರು, ಅವ್ರಿಗೆ ನಾವು ಮಾತು ಕೊಟ್ವಿ, ಬೆಂಬಲ ಕೊಟ್ವಿ. ಅದಾದ ಮೇಲೆ ಒಂದು ವಾರ ಹಿಂದೆ ನಮ್ಮ ಶಾಸಕರು ಎಂ ಕೃಷ್ಣಾರೆಡ್ಡಿ ಸಾಹೇಬರು ಫೋನ್ ಮುಖಾಂತರ ಮಾತಾಡ್ತಾರೆ. ಫೋನ್ ಮುಖಾಂತರ ಮಾತಾಡಿ ನಮ್ಮ ಮಾವ ಫೋನಿಂದ ಮಾತಾಡಿಸ್ತಾರೆ. ಮಾತಾಡಿ ನನಗೆ ಬೆಂಬಲ ಕೊಡಿ, ನಮ್ಮ ಜೊತೆಯಲ್ಲಿರಿ, ಏನು ಆಗಿದೆಯೋ ಹೋಗಿದೆಯೋ ಎಲ್ಲ ಮರ್ತೋಗ್ಬಿಡೋಣ, ನಾವೆಲ್ಲ ಒಟ್ಟಾಗಿರೋಣ, ನಿಮ್ಮ ಅವಶ್ಯಕತೆ ಇದೆ ಸರ್, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಸರ್, ನಮ್ಮ ಜೊತೆಯಲ್ಲಿರಿ ಸರ್ ಅಂತ ಹೇಳ್ತಾರೆ.
ಆದರೆ ಇದೇ ಮುಖಂಡರು ಏನು ಹೇಳ್ತಾರೆ, ಇಲ್ಲ ಫೋನಲ್ಲಿ ಆಯಿತು, ಈಗ ನೀನು 1 to 1 ಭೇಟಿ ಮಾಡ್ಬೇಕು ನೀವು. ನಂತರ ಬಂದರು ನಾವು ಮನೆಗೆ ಸಹೋದರ ಭೇಟಿ ಕೊಟ್ಟರು, ಅವ್ರಿಗೆ ನಾವು ಮಾತು ಕೊಟ್ವಿ, ಬೆಂಬಲ ಕೊಟ್ವಿ. ಅದಾದ ಮೇಲೆ ಒಂದು ವಾರ ಹಿಂದೆ ನಮ್ಮ ಶಾಸಕರು ಎಂ ಕೃಷ್ಣಾರೆಡ್ಡಿ ಸಾಹೇಬರು ಫೋನ್ ಮುಖಾಂತರ ಮಾತಾಡ್ತಾರೆ. ಫೋನ್ ಮುಖಾಂತರ ಮಾತಾಡಿ ನಮ್ಮ ಮಾವ ಫೋನಿಂದ ಮಾತಾಡಿಸ್ತಾರೆ. ಮಾತಾಡಿ ನನಗೆ ಬೆಂಬಲ ಕೊಡಿ, ನಮ್ಮ ಜೊತೆಯಲ್ಲಿರಿ, ಏನು ಆಗಿದೆಯೋ ಹೋಗಿದೆಯೋ ಎಲ್ಲ ಮರ್ತೋಗ್ಬಿಡೋಣ, ನಾವೆಲ್ಲ ಒಟ್ಟಾಗಿರೋಣ, ನಿಮ್ಮ ಅವಶ್ಯಕತೆ ಇದೆ ಸರ್, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಸರ್, ನಮ್ಮ ಜೊತೆಯಲ್ಲಿರಿ ಸರ್ ಅಂತ ಹೇಳ್ತಾರೆ. ಆದರೆ ಇದೇ ಮುಖಂಡರು ಏನು ಹೇಳ್ತಾರೆ, ಇಲ್ಲ ಫೋನಲ್ಲಿ ಆಯಿತು, ಈಗ ನೀನು 1 to 1 ಭೇಟಿ ಮಾಡ್ಬೇಕು ನೀವು, ಮುಂದೆ ಮುಂದೆ ಕೂತ್ಕೋಬೇಕು ನೀವು ಅಂತ ಹೇಳ್ತಾರೆ. ಆಯ್ತಲ್ಲಪ್ಪ, ನಾನು ಹೇಳಿದ್ದಾಯ್ತಲ್ಲ, ಈ ಥರ ನಾನು ಅವ್ರಿಗೆ ಹೇಳಿದೆ, ಬೆಂಬಲ ಕೊಟ್ಬಿಟ್ಟಿದ್ದೀನಿ ನಾನು ಮಾತು ವಾಪಸ್ ತೊಗೊಳಕ್ಕಾಗಲ್ಲ, ಮಾತು ಕೊಟ್ಟರೆ ನಾವು ಮಾತು ತಪ್ಪವ್ರಲ್ಲ, ನಮ್ಮ ಜಯಮಾನ ಅಲ್ಲ ಅದು ಅಂತ ಕುಟುಂಬದಲ್ಲಿ ಹುಟ್ಟು ಬೆಳೆದಿಲ್ಲ ನಾವು ಅಂತಲೂ ಹೇಳಿದೆ. ನಂತರನೂ ಮೊನ್ನೆ ಮತ್ತೆ ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ತಾರೆ. ದಯವಿಟ್ಟು ಬೇಡ ನಮ್ಮ ಮನೆಗೆ, ಬೇಕಾದರೆ ನಮ್ಮ ಮಾವವ್ರ ಮನೆ ಇದೆ, ಅಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳ್ತೀನಿ. ನಮ್ಮ ಮಾವ ಮನೆ ಬಂದ ನಂತರ ಅಲ್ಲೂ ಸುಮಾರು ಚರ್ಚೆಗಳು ನಡೆಯುತ್ತೆ, ಈ ರೀತಿ ಈ ರೀತಿ ನಡೀತು, ಈ ರೀತಿ ಈ ರೀತಿ ನಡೀತು. ನಾನು ಕೇಳಿದ ಬರೀ ನಿಮ್ಗೆ ಒಂದು ಫೋನು, ಆ ಫೋನ್ ಬಿಟ್ಟರೆ ನಾನೇನು ನಿಮ್ಗೆ ಕೇಳಲಿಲ್ಲ, ಯಾಕೆ ಈ ರೀತಿ ಮಾಡಿದ್ರಿ ನೀವು ಅಂತ ಕೇಳಿದ್ರೆ ಅವ್ರ ಹತ್ರ ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಗಳಿರಲಿಲ್ಲ. ತದನಂತರ ಏನು ಮಾಡ್ತಾರೋ ಅವ್ರು ಕಕ್ಕಾಬಿಕ್ಕಿ ಆಗ್ಬಿಟ್ಟು ಒಂದು ವಾರ ಟೈಮ್ ಕೊಟ್ಬಿಡ್ತಾರೆ ನನಗೆ. ನೀವು ಯೋಚನೆ ಮಾಡಿ ಒಂದು ವಾರ ಸಮಯ ತಗೊಳ್ಳಿ, ತಗೊಂಡು ನಿಮ್ಮ ಅಭಿಪ್ರಾಯನ ಹೇಳಿ, ಆದರೆ ನಾಳೆ ಪೂಜೆ ಇದೆ, ಪೂಜೆಗೆ ಬರ್ಬೇಕಂತ ಹೇಳ್ತಾರೆ. ಅಲ್ಲ ಸರ್, ಬಿಲ್ಡಿಂಗ್ ಕಟ್ಟುವಾಗ ಇನಾಗ್ರೇಷನ್ ಆಗುವಾಗ ನೀವು ಕರೆದಿಲ್ಲ, ಈಗ ಒಂದು ವರ್ಷ ಆದಮೇಲೆ ನೀವು ಈಗ ಪೂಜೆಗೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ, ನಾವು ಹೇಗೆ ಬರೋದು ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಮಾತು ಕೊಟ್ಟಿದ್ದೀನಿ ಸರ್, ನಾನು ಮಾತು ತಪ್ಪಕ್ಕಾಗಲ್ಲ, ನೀವೇ ಹೇಳಿ ಅಂತ ಹೇಳ್ತೀನಿ. ಸುಮಾರು ಘಟನೆಗಳೇನೇ ನಡೀತು, ಅದರ ವಿಚಾರವಾಗಿ ನಿಮಗೆಲ್ಲ ತಿಳಿದಿರೋ ಪ್ರಕಾರ ನಾನು ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ಅಧ್ಯಕ್ಷರಾಗಿದ್ರು ಒಬ್ಬರು ಮಹಿಳೆ, ಇನ್ನೊಬ್ರು ಸದಸ್ಯರು, ಇನ್ನೊಬ್ರು ಅಲ್ಲ ಸರ್, ಬಿಲ್ಡಿಂಗ್ ಕಟ್ಟುವಾಗ ಇನಾಗ್ರೇಷನ್ ಆಗುವಾಗ ನೀವು ಕರೆದಿಲ್ಲ, ಈಗ ಒಂದು ವರ್ಷ ಆದ್ಮೇಲೆ ನೀವು ಈಗ ಪೂಜೆಗೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ, ನಾವು ಹೇಗೆ ಬರೋದು ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಮಾತು ಕೊಟ್ಟಿದ್ದೀನಿ ಸರ್, ನನ್ನ ಮಾತು ತಪ್ಪಕ್ಕಾಗಲ್ಲ, ನೀವೇ ಹೇಳಿ ಅಂತ ಹೇಳ್ತೀನಿ. ಸುಮಾರು ಘಟನೆಗಳು ಏನೇ ನಡೀತು ಅದರ ವಿಚಾರವಾಗಿ ನಿಮ್ಗೆಲ್ಲ ತಿಳಿದಿರೋ ಪ್ರಕಾರ ನಾನು ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ಅಧ್ಯಕ್ಷರಾಗಿದ್ರು ಒಬ್ಬರು ಮಹಿಳೆ, ಇನ್ನೊಬ್ರು ಸದಸ್ಯರು, ಇನ್ನೊಬ್ರು ಸೀನಿಯರ್ ಸದಸ್ಯರು, ಅವರು ಪಕ್ಷದಲ್ಲಿ ಇಟ್ಕೊಂಡು ಸುಧಾಕರ್ ರೆಡ್ಡಿ ಪಕ್ಷಕ್ಕೆ ಬೆಂಬಲ ಕೊಟ್ಕೊಂಡು ಯಾವುದೇ ಕಾರಣಕ್ಕೂ ಇವ್ರಿಗೆ ಅವಕಾಶ ಮಾಡಿಕೊಡ್ಬಾರ್ದು, ಮತಗಳು ಹಾಕಬಾರ್ದು ಅಂತ ಇವ್ರ ವಿರುದ್ಧವಾಗಿ ಹೋರಾಟ ಮಾಡಿ ಸೋಲಿಸ್ಲೇಬೇಕಂತ ಸುಧಾಕರ್ ಜೊತೆ ಕೈ ಜೋಡಿಸಿದ್ರು. ಆವಾಗ ಅವ್ರ ಮೇಲೆ ಏನು ಕ್ರಮ ಜರುಗಿಸಿಲ್ಲ. ಇವತ್ತು ನನ್ನ ಮೇಲೆ ಕ್ರಮ ಜರುಗಿಸ್ತಾರೆ, ಸಂತೋಷ, ನನಗೆ ಅದ್ರ ಬಗ್ಗೆ ಏನು ದುಃಖ ಇಲ್ಲ. ನಾನು ಬೆಂಬಲ ಕೊಟ್ಟಿದ್ದೀನಿ. 2 ತಿಂಗಳಲ್ಲಿ ಎಲೆಕ್ಷನ್ ಬಂದ್ಬಿಡತ್ತೆ ಅಂತ ಹೇಳಿದ್ದು, 2.5 ವರ್ಷ ಆಗೋಯ್ತು, ಎಲೆಕ್ಷನ್ ಬಂದಿಲ್ಲ. ಇರ್ಲಿ, ಈಗ ನಾನು ಯಾಕೆ ಈ ಮಾತುಗಳು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನ್ಯೂಸ್ಗಳು ಬೇರೆ ಬೇರೆ ಬರ್ತಾ ಇದೆ. ಇಲ್ಲ, ದಯವಿಟ್ಟು ಹೇಳ್ತೀನಿ, ನಾವು ಮಾತು ತಪ್ಪ ಅಂತ ಅವರಲ್ಲ, ನಮ್ಮ ಅಂತ ಜಯಮಾನ ಅಲ್ಲ, ಅಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿಲ್ಲ. ಮಾತು ಕೊಟ್ರೆ ನಾವು ಅದು ನಡ್ಕೊಳ್ತೀವಿ, ಮಾತು ತಪ್ಪಿದ್ರೆ ನಾವು ಸತ್ತಂಗೆ. ಯಾವತ್ತೂ ನಾವು ಮಾತು ತಪ್ಪೋರಲ್ಲ. ಇವತ್ತು ನಮ್ಗೆ ಏನಿದೆಯೋ ಜನ ನಮಗೆ ಇಷ್ಟಪಡೋದು ಒಂದೇ ಒಂದು ಕಾರಣ, ಅದು ಮಾತು. ಆ ಮಾತು ಕೊಟ್ರೆ ನಿಭಾಯಿಸ್ತಾನ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಸ್ಪಷ್ಟ ನಿರ್ಧಾರ, ಸುಧಾಕರ್ ರೆಡ್ಡಿ ಅವ್ರಿಗೆ ನಮ್ಮ ಬೆಂಬಲ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಮತ, ಅದರಲ್ಲಿ ಎರಡನೇ ಮಾತಿಲ್ಲ. ನಾವು ಮಾತು ತಪ್ಪವರು ಅಲ್ಲ. ಮುಂದಿನ ದಿನಗಳಲ್ಲಿ ನಾವು ಸೇರ್ಪಡೆ ಆಗೋದು ಖಚಿತ. ಇದರಿಂದ ದಯವಿಟ್ಟು ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇದೆ ಅದಕ್ಕೆ ಸ್ಪಷ್ಟೀಕರಣ ಕೊಡೋಕ್ಕೆ ಇವತ್ತು ನಾನು ಈ ಪ್ರೆಸ್ ಮೀಟ್ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಈ ಚುನಾವಣೆಗಳಲ್ಲಿ ನಿಮ್ಗೆ ತಿಳಿದೋ ಪ್ರಕಾರ ಲಾಸ್ಟ್ ಸಮಯವರೆಗೂ ಪ್ರಯತ್ನಗಳು ನಡೀತಾ ಇರತ್ತೆ. ಕನ್ವಿನ್ಸ್ ಮಾಡೋಕ್ಕೆ ಲಾಸ್ಟ್ ಪ್ರಯತ್ನಗಳು ನಡೀತಾ ಇರತ್ತೆ. ಆ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದಾರೆ ಅವರು. ಇಷ್ಟು ವರ್ಷಗಳಿಂದ, 3.5 ವರ್ಷದಿಂದ ಪ್ರಯತ್ನ ಆಗಿಲ್ಲ, ಒಂದು ಫೋನ್ ಮಾಡಿಲ್ಲ. ಇದೇ ಪ್ರಶ್ನೆ ನಮ್ಮ ಶಾಸಕರು ಕೇಳ್ಬೇಕು ನೀವು. ನಾನು ಬೆಂಬಲ ಕೊಟ್ಟ ನಂತರ ನಾನು ಓಪನ್ ಆಗಿ ಹೇಳಿದ್ದೆ, ನನ್ನ ಬೆಂಬಲ ಸುಧಾಕರ್ ರೆಡ್ಡಿ ಅವರಿಗೆ, ನನ್ನ ಮತ ಕಾಂಗ್ರೆಸ್ ಪಕ್ಷಕ್ಕೆ ಅಂತ. ಅಷ್ಟೆಲ್ಲ ಹೇಳಿ ಸ್ಪಷ್ಟವಾಗಿ ಸಾವಿರಾರು ಜನಗಳ ಮುಂದೆ ಹೇಳಿ ಮತ್ತೆ ಅವ್ರು ಬಂದು ನನಗೆ ಬೆಂಬಲ ಕೊಡಿ ಅಂತ ಕೇಳ್ತಾರಲ್ಲ, ಆ ಪ್ರಶ್ನೆ ಅವ್ರು ಕೇಳ್ಬೇಕು ನೀವು. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ನೀವೇನಕ್ಕೆ ಹೋದ್ರಿ ಅಲ್ಲಿ?
ಅದೇ ಹೇಳ್ತಾ ಇರೋದ್ರಿ, ಆ ಪ್ರಶ್ನೆ ಅವ್ರು ಕೇಳಿ. ಸೌಹಾರ್ದತೆ ಭೇಟಲ್ಲ, ನಾವು ಹೋಗಿ ಸುಮಾರು ಒಂದು 150ರಿಂದ 200 ಜನ, ಅಂದ್ರೆ ಒಂದೊಂದು ಫ್ಯಾಮಿಲಿಯಿಂದ ಒಬ್ಬರೊಬ್ರು ಬರ್ತಾರೆ, ನಾವು ಸೇರ್ಪಡೆ ಆಗ್ತೀವಿ.
ಅಲ್ಲ, ನೀವು ಹೋಗಿದ್ರಲ್ಲ, ಏನಕ್ಕೆ ಹೋದ್ರಿ? ಯಾವ?